ಆರತಿ ಬೆಳಗೀರೆ ಶ್ರೀದೇವಿಯ ಸಿಂಧೂರಗೆ, ಆರತಿ ಬೆಳಗೀರೆ ಶ್ರೀದೇವಿಯ ಸಿಂಧೂರಗೆ, ಭೂದೇವಿ ರಮಣನಿಗೆ ಜ್ಞಾನ ನಿಧಿಗೆ, ಗುಪ್ತಾಗಿ ಒಂದರೊಳು ಒಂದಾಗಿದ್ದವಗೆ, ಸಂದಿಗೆ ಬಂದ ಶೂರ ಚೆನ್ನ ಬಸವಣ್ಣಗೆ. ಆರತಿ ಬೆಳಗೀರೆ ಮಂಗಳಾರತಿ ಬೆಳಗೀರೆ. ಹತ್ತವತಾರದ ಲೀಲೆಯ ನೆಲೆ ತೋರಿದವಗೆ, ಉಳದಿನದ ವನವಾಸ ಹೋಗಿಸಿ ಬಂದವಗೆ, ದೇವಾದಿಗಳ ಕಣ್ಣೀರ ಒರೆಸಿದಂತವನಿಗೆ, ದೇವಾದಿಗಳ ಕಣ್ಣೀರ ಒರೆಸಿದಂತವನಿಗೆ, ಭಕ್ತರ ಕರ್ಮ ಹೊತ್ತಂತ ಶ್ರೀದಾನೇಶ್ವರಗೆ. ಆರತಿ ಬೆಳಗೀರೆ ಮಂಗಳಾರತಿ ಬೆಳಗೀರೆ. ಮಹಾಲಕ್ಷ್ಮಿ ಕಷ್ಟ ಸಹನ ಮಾಡದವಗೆ, ಅಂಬಾ ಭವಾನಿಯ ಕರುವಿನ ರೂಪ ಮರೆಯದವಗೆ, ಓಡುತ್ತ ಬಂದ ನಂದಿಯ ಪ್ರೇಮದಿ ಕಂಡವಗೆ, ಓಡುತ್ತ ಬಂದ ನಂದಿಯ ಪ್ರೇಮದಿ ಕಂಡವಗೆ, ಬೆಳಗಲಿ ಮಹಾಲಕ್ಷ್ಮಿ ಜೊತೆ ಕರ್ಮ ಉಂಡವಗೆ. ಆರತಿ ಬೆಳಗೀರೆ ಮಂಗಳಾರತಿ ಬೆಳಗೀರೆ. ದೇವದೇವಾದಿಗಳ ಕಂಟಕದಿ ಪಾಲುಗೂಡಿದವಗೆ, ಕೂಡಿದವಗೆ ವರ ಕೊಟ್ಟೆ ದೇವತೆಗಳ ಮಾತು ಪಾಲಿಸಿದವಗೆ, ಮೋಸದಿ ಪಡೆದ ವರ ತಿರುಗಿ ಪಡೆದವಗೆ, ಮೋಸದಿ ಪಡೆದ ವರ ತಿರುಗಿ ಪಡೆದವಗೆ, ಸತ್ಯ ಮರೆತವರ ಬರಿಗೆ ಹೋಗಿದ ಬಂಡಿ ಗಣೇಶನಿಗೆ ಆರತಿ ಬೆಳಗೀರೆ, ಮಂಗಳಾರತಿ ಬೆಳಗೀರೆ. ಭಕ್ತರಲ್ಲಿ ದೇವರನು ಕಂಡ ದೇವರ ದೇವನಿಗೆ, ಗೋಪಾಲಕ ಭೂಪಾಲಕನಾಗಿರುವಂತವಗೆ, ಮುಕ್ಕೋಟಿ ದೇವಾದಿಗಳ ಧರೆಗೆ ತಂದವಗೆ, ಮುಕ್ಕೋಟಿ ದೇವಾದಿಗಳ ಧರೆಗೆ ತಂದವಗೆ, ನೀಲಮ.
ಸವದಿ ಗ್ರಾಮದಾಗ ಹುಟ್ಟ ನಾವು ಬಂಡಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೈದು ಸಾವಿರ ಬಂದೀವಿ. ಆ ಬಂದ ನಂತರ ಸಣ್ಣಗೆ ಎಪ್ಪತ್ತು ಎಪ್ಪತ್ತೊಂದಕ್ಕೆ ನಾವು ಸಣ್ಣಗೆ ಅಲ್ಲಿ ಮಠದಾಗ ದಾಸೋಹ ಚಾಲು ಮಾಡಿದ್ವಿ. ಆ ದಾಸೋಹ ಚಾಲು ಮಾಡೋದ್ರಿಂದ ನಮ್ಗೆ ಏನಾಗ್ತದೆ, ಮನಸ್ಸಿಗೆ ಶಾಂತಿ ಸಿಗಾಕಿತ್ತು. ಇದು ಅಲ್ಲದೆ ನಮ್ಮ ದೇವ್ರ ಶಾಂತ ಅದ. ಅಲ್ಲಿ ನಿವೇದ್ಯ ಗಿವೇದ್ಯ ಆಗ್ತಿದ್ದಿಲ್ಲ. ಅದಕ್ಕಿಂತ ಬಂಡಿ ಬಸಣ್ಣ ಶುಭ್ರವಾಗಿ ಕಾಣಿಸಾಕತ್ತದ. ಅವನ ಶುಭ್ರತೆ ಹೆಂಗೆ ಆಗ್ತತಿ, ಅವನ ಶುಭ್ರತೆ ನೋಡ್ಕೋತ ನೋಡ್ಕೋತ ನಮ್ಮ ಮನಸ್ಸಿನಾಗ ತಪ್ಪು ಮಾಡ್ತೀವಿ, ಅದನ್ನು ಶುಭ್ರ ಮಾಡ್ಕೋತ, ಅದನ್ನು ವಿಚಾರ ಮಾಡ್ಕೋತ, ಚಿಂತನೆ ಮಾಡ್ಕೋತ ಅದನ್ನು ಕಳ್ಯಾಕತ್ತಿದ್ವು. ಆಗ ನಮ್ಮ ಮನಸ್ಸು ಸ್ವಚ್ಛ ಆದಂಗೆ ಅನ್ಸಾಕತ್ತು. ನಾವು ಹೆಂಗೆ ಮಾಡ್ತೀವಿ ಹಂಗೆ ಮಠದೊಳಗೆ ತಂತಾನ ಹಿಟ್ಟಕ್ಕೆ ಚಾಲು ಆತು. ದೇವ್ರನ್ನ ತಂದು ಇಟ್ಟಂಗೆ ಮಾಡಾಕತ್ತಿಲ್ಲ, ನಾವು ಮಾಡೋದಷ್ಟೇ ನಡೀತೇವೆ. ಬಾಯಾಗಿ ನೀರು ನಾವು ತರಲಿಲ್ಲ ಅಂದ್ರೂ ಸಹಿತ ತಾನಾಗಿ ಹೊಳಬ್ಯಾಗ ನೀರು ಬಂದಂಗೆ ಆಡಕತ್ತಿದ್ರು. ಹೀಗಾಗಿ ನಮಗೇನೂ ಇಲ್ಲ, ನಾಳೆ ಏನು ಮಾಡೋಣ ಅನ್ನುವಾಗ ತಾನಾಗಿ ಆ ಹಿಟ್ಟಕ್ಕೆ ಬರಕತ್ತು. ಅದನ್ನು ದಾಸೋಹ ಮಾಡ್ಕೊ ಮಾಡ್ಕೋತಾನ ವಾರದಾಗ ಒಂದು ನೂರ ಎರಡು ನೂರ ನಡಿಲಿಕ್ಕೆ ಚಾಲು ಮಾಡ್ತೀವಿ. ಆಮೇಲೆ ಹತ್ತೊಂಬತ್ತು ಎಪ್ಪತ್ತೇಳನೇ ಇಸ್ವೊಳಗೆ ಸಾಧಾರಣ ಐದುನೂರು ಆರುನೂರು ಮಂದಿ ಚಾಲು ಆತು. ಹಂಗೆ ಬೆಳ್ಕೋತ ಬೆಳ್ಕೋತ ಮುಂದೆ ಎಲ್ಲ ಕಡೆ ದೇವಸ್ಥಾನ ನಮ್ಮ ದೇವತೆ ಗುಡ್ಡಾಪುರ ದಾನಮ್ಮ, ಕಡಿಗಾಣ ಬಸಣ್ಣ, ಪಂಢರಪುರ, ಶಿರಶೈಲ ಹಿಂಗೆ ಮಾಡ್ಕೋತ ಹೊಂಟು. ಹೆಂಗೆ ಹೆಂಗೆ ಮಾಡ್ತೀವಿ ಹಂಗೆ ನಮಗೇನು ಆಡಕತ್ತಂದ್ರೆ ಹೊಳಿ ಬಂದಂಗೆ ಬಂತು. ಅದನ್ನೆಲ್ಲ ಬಂದಿಂದ ನಾವು ಅದಕ್ಕೆ ಖರ್ಚು ಮಾಡ್ಕೋತ ಮನಸ್ಸಿಗೆ ಶಾಂತಿ ಮಾಡ್ಕೋತ ಅದಕ್ಕಿಂತ ನಮ್ಮ ಆತ್ಮಕ್ಕೆ ಶಾಂತಿ ಸಿಗಾಕತ್ತು, ಆತ್ಮಜ್ಞಾನ ಆಗಾಕತ್ತು. ಸ್ವಪ್ನ ಸುಸ್ವಪ್ನ ಜಾಗೃತೊಳಗೆ ನಮಗೆ ದೇವಾಲಯಗಳು ಕಾಣಿಸೋದ್ರಿಂದ ಮತ್ತಷ್ಟು ಮನಸ್ಸಿಗೆ ಬೆಳಕಾತು. ಆ ಮನಸ್ಸು ಸೋಚಿ ನಡ್ಕೋತನ ಜ್ಞಾನದ ಕಡೆ ಲಕ್ಷ್ಯ ಕೊಟ್ಕೋತ ಮನದ ಆತ್ಮ ಚಿಂತನೆ ಮಾಡಾಕತ್ತೀವಿ. ಆತ್ಮ ಚಿಂತನದಿಂದ ಮೊದಲಾದಾಗ ದ್ವಾಗ ಹೆಂಗೆ ದೇವಾಲಯಗಳು ಕಾಣಿಸಾಕತ್ತೀವಿ, ಹಂಗೆ ಕಾಣಿಸೋದ್ರಿಂದ ಆ ಊರಾಗ ಎಂಥ ಕಂಟಕ ಮಂದಿ ಕಾಡ್ತಿದ್ದು ಅವು ಭಯ ನಮ್ಗೆ ಆಗಲಿಲ್ಲ. ಅನ್ನೋ ಸಿದ್ಧ ಮಾಯದ ಕಡೆಗೆ ಕೊಟ್ಟ ನಮಗೆ ಕಾಯ್ಕೋತ ಬಂದ. ಆಗ ನಾವು ಏನಂತಿದ್ವಿ, ಏನಕ್ಕೆ ಒಂದು ಜಗಳ ಕದನ ಬಂದ್ರೆ ಕ್ವಾಣೋ ಸಿದ್ಧಾಂತ ಕಟ್ಟಿಗಿರ್ತಕ, ಈರಣ್ಣನ ದಯ ಇರ್ತಕ, ಬಸವೇಶ್ವರನ ಕೃಪೆ ಇರ್ತಕ, ಬೇಕಾದ ಬೇಕಂತ ಹೇಳ್ಕೊತ ದಯತೆ ಮಾಡ್ಕೊಂಡು ಆ ಮಂಡ ಹಂಡ ಜನರ ಕೈಯಾಗಿದ್ದು ಭಾಳ ಹಾಕೋತ ಇಲ್ಲಿ ತನಕ ಬಂದೀವಿ. ಅದಕ್ಕೆ ನಮಗೆ ಸುಖ ಆಗೈತಿ. ನೀವು ಎಂಥ ಕಷ್ಟ ಬಂದರು ನಿಮ್ಮ ಇಷ್ಟ ದೇವತೆ ಧ್ಯಾನ ಮಾಡ್ಕೋತ ದಾನ ಮಾಡ್ಕೋತ ಹೋದ್ರೆ ನಿಮಗೂ ಕಷ್ಟ ಬಯಲಾಗ್ತದೆ ಅಂತ ಹೇಳಿ ಎಲ್ಲ.